ಬದುಕು 2 ದಿನ ಇರೋದು, 2 ದಿನದಲ್ಲಿ ಒಳ್ಳೆ ಕೆಲಸ ಮಾಡಬೇಕು.
ಹೌದು ಹೌದು.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಏನೂ ಇಲ್ಲ, ಏನು.
ಏನು ಹೊತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಅದು ಯಾರ ಬಾಯಲ್ಲಿ ಎಂಥ ಪದಗಳನ್ನು ನೀವು ಇವತ್ತು ಹೇಳಿದ್ರಿ, ಅದನ್ನು ನಾನು ಕೇಳಿ ನಾನೊಂದು ಇದನ್ನ ಅದ್ಭುತವಾದಂಥ ಇದನ್ನು ಮಾತ್ರ ಕೇಳಿದ್ದೀನಿ. ಜಾವಗಲ್ ಗುರುಗಳು ಅಂದರೆ ನಮಗೆ ರಾಜಕೀಯವಾಗಿ ಶಕ್ತಿ ಕೊಟ್ಟಂತ ಯಾರು ಗುರುಗಳಿದ್ರೆ ದೇವೇಗೌಡರು ಕಷ್ಟ ಕಾಲದಲ್ಲಿದ್ದಾಗ ಜಾವಗಲ್ ಗುರುಗಳು, ಗೊತ್ತಾಯ್ತಾ?
ಹಾ
ಅವರು ಬದುಕಿರೋವರೆಗೂ ಅಷ್ಟೇ ದೇವೇಗೌಡರ ಮೇಲೆ ನಮ್ಮ ಕುಟುಂಬದ ಮೇಲೆ ಅಷ್ಟಿದಿತ್ತು. ಇವತ್ತು ಅಷ್ಟೇ, ಮುಂದೆ ಅಷ್ಟೇ. ನಾವಿಂದು ಜಾವಗಲ್ ಗುರುಗಳನ್ನ ನೆನೆದರೆ ಬಿಡಲ್ಲ.
ಹಾ ಹಾ.
ಇವತ್ತು ಆ ಉದ್ದೇಶದಿಂದ ಬೆಂಗಳೂರಿಂದ ರಾತ್ರಿ 12, 1 ಗಂಟೆ ಆದ್ರೆ ನಾನು ಬರಲೇಬೇಕು ಅಂತ ಹೇಳಿದ್ದೆ.
ಹೌದು ಹೌದು.
ಮೊನ್ನೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಹೋಗಿದ್ದೆ. ಎರಡು ಇದು ಕಟ್ಟಿಸ್ಕೊಟ್ಟಿದ್ದೀನಿ. ಹೊಳೆನರಸೀಪುರದಲ್ಲಿ 55 ಲಕ್ಷ 3 ಮಸೀದಿ ಕೊಡಿಸಿದ್ದೀನಿ, 1.5 ಕೋಟಿ.
ಹಾ ಹಾ. ಹೌದು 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 ಹೌದು.
ಆಮೇಲೆ ಸುಮಾರು 2 ಕೋಟಿ ರೂಪಾಯಿನ ಶಾದಿ ಮಾಲ್ ಕಟ್ಟಿಸ್ಕೊಟ್ಟಿದ್ದೀನಿ.
ಜಿ.
ಈ ಸಮಾಜಕ್ಕೆ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀವಿ. ಮುಂದೆನೂ ಮಾಡೋಣ. ಅದೆಲ್ಲ ಏನೇ ಇರಲಿ, ನಾವು ಎಲ್ಲ ನೀವು ಒಂದು ಮಾತು ಹೇಳಿದ್ರಿ, ಹಿಂದೂ ಮುಸ್ಲಿಂ ಎಲ್ಲ ಒಂದಾಗಿ ಕ್ರೈಸ್ತ ಎಲ್ಲ ಒಂದು.
ಬಂದೆ ಬಂದೆ.
ಎಂಥ ಪದಗಳನ್ನ ನೀವು ನನ್ನ ಕಣ್ಣಾರೆ ಇದನ್ನ ಮುಂಚೆನೆ ಬರಬೇಕಾಯ್ತು. ಇಲ್ಲಿ ಒಂದು 2 ಗಂಟೆ ಕೂತು ನಿಮ್ಮ ಒಂದೊಂದು ಧ್ವನಿ ಇದೆಯಲ್ಲ, ಅದು ದೇವರೇ ನಿಮ್ಮಿಂದ,
ಆಯ್ತು.
ಇದು ಗುರುಗಳೇ ನಿಮ್ಮಿಂದ ನಿಮ್ಮ ಬಾಯಲ್ಲಿ ಆ ಶಕ್ತಿ ಕೊಟ್ಟಿದ್ದಾರೆ. ಅದು ನಾವು ಕೇಳಿ ಧನ್ಯನಾಗಿದ್ದೀನಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹೇಳ್ಬೋದು.